ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ದೇವರು ಎಲ್ಲರ ಮನಸ್ಸಿನಲ್ಲಿದ್ದಾನೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಸುಕ್ಷೇತ್ರ ಶಿಂಗಟಾಲೂರು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವು ಸಂಭ್ರಮದೊಂದಿಗೆ ನಡೆಯಿತು. ಜಾತ್ರೆಯ ಅಂಗವಾಗಿ ನಡೆದ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಷಡಕ್ಷರಿ ಬ್ರಹ್ಮ ಡಾಕ್ಟರ್ ಸುಜ್ಞಾನದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ಧರ್ಮಸಭೆ ಕುರಿತು ಆಶೀರ್ವಚನ ನೀಡಿದ್ರು. Professor R L police Patil ಅವರು ಉಪನ್ಯಾಸಕ ಮಾತುಗಳನ್ನು ಆಡಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಕರಬಸಪ್ಪ ಹಂಚನಾಳ್ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಸಿಂಗಟಾಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೇರಿದಂತೆ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ಅಪಾರ ಭಕ್ತರು ಪಾಲ್ಗೊಂಡಿದ್ರು. ವರದಿ ವೀರಣ್ಣ ಹಡ್ಪದ್, ಲಕ್ಷ್ಮೇಶ್ವರ್.
ದೇವರು ಎಲ್ಲಿ ಇಲ್ಲ ಅನ್ನೋದಕ್ಕಿಲ್ಲ. ಇವತ್ತು ಕೊನೆಗೆ ವೈದ್ಯರ ಹತ್ರ ನೀವು ಹೋದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಾನ್ ಮಾಡೋ ಪ್ರಯತ್ನ ಎಲ್ಲ ಮಾಡೀನಿ, ಕೊನೆ ದೇವ್ರ ಭಾರ ಹಾಕ್ರಿ ಅಂತಕ್ಕಂಥ ಮಾತನ್ನು ವೈದ್ಯರು ಕೂಡ ಹೇಳ್ತಾರೆ. ವೈದ್ಯರಿಗೂ ಕೂಡ ಇದು ಸವಾಲಾಗಿರ್ತಕ್ಕಂಥದ್ದು ಯಾವ್ದಂದ್ರೆ ದೇವರು. ದೇವರು ಎಲ್ಲಾ ಕಡೆನೂ ಅದಾನೆ ಅಂತಕ್ಕಂಥ ಕಲ್ಪನೆಯನ್ನ ನೀವು ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನ ತಿಳ್ಕೊಳ್ತಕ್ಕಂಥವ್ರಾಗ್ಬೇಕು. ಹಂಗ ಇವತ್ತು ನಮ್ಮ ಕೆ ವಿ ಹಂಚನಾಳ್ರವರು ಈ ಭಾಗದ ಒಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಲಿಕ್ಕೆ ಪಣವನ್ನ ತೊಟ್ಟು ಸಾಕಷ್ಟು ಅಭಿವೃದ್ಧಿಯತ್ತ ಗಮನವನ್ನ ಕೊಡ್ತಾ ಇದ್ದಾರೆ. ತಮ್ಮ ಕೆಲಸ ಕಾರ್ಯಗಳು ಎಷ್ಟೇ ಇದ್ರೂ ಕೂಡ ಆ ಕೆಲಸ ಕಾರ್ಯಗಳಿಗೆ ತಮ್ಮ ವೈಯಕ್ತಿಕ ಕಾರಣಗಳನ್ನ ಬಿಟ್ಟು ಎಲ್ಲ ಈ ಕ್ಷೇತ್ರ ಅಭಿವೃದ್ಧಿ ಆಗಲಿ, ಸಮಾಜಕ್ಕೆ ಒಳಿತಾಗ್ಲಿ, ಎಲ್ಲರೂ ಕೂಡ ಬಂದು ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿಯ ದರ್ಶನವನ್ನ ಪಡ್ಕೊಂಡು ಅವನ ಪ್ರಸಾದವನ್ನ ಸ್ವೀಕಾರ ಮಾಡ್ಕೊಂಡು ಹೋಗ್ಲಿ ಅಂತಕ್ಕಂಥ ವಿಚಾರವನ್ನ ಅವರು ತಿಳಿದು ಇವತ್ತು ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನ ಕೊಡ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಯಾಕಂದ್ರೆ ಕಳಕಳಿ ಇದ್ದವರು ಮಾತ್ರ ಅದನ್ನು ಮಾಡ್ಲಿಕ್ಕೆ ಸಾಧ್ಯ, ಎಲ್ಲರಿಗೂ ಕೂಡ ಅದು ಬರ್ಲಿಕ್ಕೆ ಆಗೋದಿಲ್ಲ. ಇವತ್ತು ಎಷ್ಟೇ ದಾನಿಗಳಿರ್ಬೋದು, ಆ ಅಲ್ಪ ಸ್ವಲ್ಪ ಒಂದು ದಾನ ಮಾಡಿರ್ಬೋದು, ದೊಡ್ಡ ದಾನವನ್ನು ಮಾಡಿರ್ಬೋದು, ಆದ್ರೂ ಕೂಡ ಅವರಿಗೆ ಪ್ರತಿಯೊಬ್ಬರನ್ನು ಕೂಡ ಕೂಡಿಸಿ ಗೌರವವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಈ ದೇವಸ್ಥಾನ ಕಮಿಟಿಯನ್ನ ಮಾಡಿದಾರಲ್ಲ, ಇದು ಬಹಳ ಸೂಕ್ತವಾಗಿರುವಂತಹ ಕೆಲಸ ಅಂತಕ್ಕಂಥದ್ದನ್ನ ನಾವು ಹೇಳಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ಇನ್ನು ನಮ್ಮ ಗಚ್ಚಣ್ಣವ್ರ ಸರ್ ಬಹಳ ಉತ್ತಮವಾಗಿರುವಂತಹ ಯಾವ ದಕ್ಷ ಬ್ರಹ್ಮನ ವಿಚಾರವನ್ನು ಕುರಿತು ಆ ವೀರಭದ್ರನ ಹುಟ್ಟು ಮತ್ತು ಆ ಯಜ್ಞಕುಂಡವನ್ನು ಯಾವ ರೀತಿಯಾಗಿರ್ತಕ್ಕಂಥ ನಾಶ ಆಗ್ತು ಅಂತಕ್ಕಂಥದ್ದು, ಪರಶಿವನ ವಿಚಾರವನ್ನ ಕುರಿತಿರ್ತಕ್ಕಂಥದ್ದು ಎಲ್ಲವೂ ಕೂಡ ಇವು ಕಥೆಯ ಮುಖಾಂತರವಾಗಿ ನಿಮಗೆಲ್ಲ ತಿಳಿಸಿಕೊಟ್ರು. ಜೊತೆಗೆ ನಮ್ಮ ಆರ್ ಎಲ್ ಪೊಲೀಸ್ ಪಾಟೀಲ್ ಸರ್ ಕೂಡ ಬಹಳ ಉತ್ತಮವಾಗಿರುವಂತಹ ಸ್ವಲ್ಪ ಸಮಯದಲ್ಲಿ ಅವ್ರಿಗೆ ಇನ್ನೂ ಅವಕಾಶಗಳು ಬೇಕಾಗಿತ್ತೋ ಏನೋ ಅನಿಸ್ತೈತೆ ನನಗೆ. ಯಾಕಂದ್ರೆ ಅವ್ರಿಗೊಂದು ಪೀರಿಯಡ್ ಇರ್ತೈತಿ, ನಲವತ್ತೈದು ನಿಮಿಷದ್ದು ಕಾಲೇಜ್ನೊಳಗೆ ಒಂದು ಐವತ್ತು ನಿಮಿಷ ಇರ್ತೈತಿ, ಗಂಟೆ ಹೊಡೆ ತನಕ ಬಿಡಂಗಿಲ್ಲ. ಆದ್ರೆ ಇವತ್ತು ದೌಡ ಮುಗಿಸಲ್ಲ, ಅದು ಬಹಳ ನಾಳೆ ಕೆಲಸ ಕಾರ್ಯಗಳಿಗೆ ಇನ್ನೂ ಕೂಡ ಸಮಯವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಭಾವನೆ. ಯಾಕಂದ್ರೆ
ಬಂಧುಗಳೇ, ಕೃಷಿಯ ಬಗ್ಗೆ ಇವತ್ತು ಬಹಳಷ್ಟು ಕೀಳರಿಮೆ ಇದೆ. ನನ್ನ ದೃಷ್ಟಿ ಒಳಗ ಕೃಷಿ ಅಂತ ಹೇಳಿದ್ರೆ ರಾಜ ಉದ್ಯೋಗ. ಇವತ್ತು ನಮ್ಮ ಉದ್ಯೋಗದ ಪರಿಸ್ಥಿತಿ, ಕೃಷಿಯ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಒಕ್ಕಲ್ತನ ಮಾಡ್ತಾನಂದ್ರೆ ಹೆಣ್ಣು ಸಹಿತ ಕೊಡುವುದು ಯಾಕೆ ಹೀಗಾಯ್ತು ಅನ್ನುವಂಥದ್ದು.
ಇದು ರಾಜ ಉದ್ಯೋಗ. ಇದೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲು ಅಂತ ಹೇಳಿ ನಮ್ಮ ಅನುಭಾವಿಗಳು ಹೇಳಿದ್ರು. ಅದು ಯಾಕೆ ಕೃಷಿಯಿಂದ ಒಂದು ಕೀಳ ಮಟ್ಟಕ್ಕೆ ಹೋಯ್ತು ಅಂತ ಹೇಳಿದ್ರೆ, ಇವತ್ತು ನಾವ್ ಯಾರು ಕೃಷಿಯನ್ನ ಪ್ರೀತಿ ಮಾಡ್ತಾ ಇಲ್ಲ ಅನ್ನುವಂತ. ಬಹುಶಃ ಇವತ್ತು ರೈ- ರೈತ ಒಕ್ಕದ ಹೋದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು? ರೈತ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು. ಇವತ್ತು ಅದು ಒಕ್ಕತಾನಂತ ತಿಳ್ಕೊಂಡು ನಾವೆಲ್ಲರೂ ಆನಂದವಾಗಿ ನೆಮ್ಮದಿಯಿಂದ ಇದ್ದೇವೆ ಅನ್ನುವಂಥದ್ದು. ಅದಕ್ಕೆ ಆ ಹಿನ್ನೆಲೆ ಒಳಗೆ ಒಂದು ದಿವಸ ರೈತರ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಬೇಕು. ನಮ್ಮ ರೈತರಿಗೆ ಇವತ್ತು ನಾವು ದಾರಿದೀಪವಾಗುವಂತ ಮಾತುಗಳನ್ನ ಹೇಳ್ತಕ್ಕಂಥ ಕೆಲಸ ಆಗ್ಬೇಕು. ಹಾಗೆ ಆರೋಗ್ಯ ಅಂತ ಇದೆ ನಮಗೆ. ಇವತ್ತು ಆರೋಗ್ಯ ಬ- ದೊಡ್ಡ ಭಾಗ್ಯ ಅದು. ಎಲ್ಲಾ ಸಂಪತ್ತುಗಳೆಲ್ಲ ಆರೋಗ್ಯ ದೊಡ್ಡ ಭಾಗ್ಯ. ಎಲ್ಲ ಇದ್ರಿ ತಿನ್ನಕ್ ಬಾಯಿ ಇಲ್ಲರಿ ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಆರೋಗ್ಯವನ್ನು ನಾವು ಹ್ಯಾಕ್ ಕಟ್ಕೊಳ್ಬೇಕು ಅನ್ನುವಂಥ ಇದಕ್ಕೆಲ್ಲ ರೊಕ್ಕ ರೂಪಾಯಿನ ಖರ್ಚು ಮಾಡ್ಬೇಕಂತ ಏನಿಲ್ಲ. ನಾವು ಆರೋಗ್ಯ ಅಂದ್ರೆ ಡಾಕ್ಟರ್ ಹತ್ರ ಹೋಗ್ಬೇಕಂತೀವಿ ನಾವು. ನಮ್ಮ ಸರ್ವಜ್ಞ ಒಂದ್ ಕಡೆಗೆ ಬಹಳ ಚೆನ್ನಾಗಿ ಹೇಳ್ತಾನೆ, ಒಂದೊತ್ತುಂಡವ ಯೋಗಿ, ಎರಡೊತ್ತುಂಡವ ಭೋಗಿ, ಮೂರತ್ತುಂಡವ ರೋಗಿ, ನಾಲ್ಕೊತ್ತುಂಡವ ಹೊತ್ಕೊಂಡು ಹೋಗಿ ಅಂತ. ನೀವು ಊಟ ಮಾಡುವುದರ ಮೂಲಕವನ್ನೇ ನಿಮ್ಮ ಆರೋಗ್ಯವನ್ನು ಕಟ್ಟಿಕೊಳ್ಬಹುದು ಅನ್ನುವಂಥ. ಊಟ ಮಾಡೋದಕ್ಕೆ ಬಾಯಿ ಅಂತ ತಿಳ್ಕೊಂಡು ಮುಂಜಾನೆಯಿಂದ ಹಿಡ್ಕೊಂಡು ಸಂಜೆವರೆಗೆಲ್ಲ ಊಟ ಮಾಡಿದರೆ ಯಾವ ಮನುಷ್ಯ ಆರಾಮಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ. ಹಾಗಾಗಿ ಇಂಥ ಮಹತ್ತರವಾಗಿರ್ತಕ್ಕಂಥ ವಿಷಯಗಳನ್ನ ಇಂಥ ಒಂದು ಶಿಕ್ಷಣ ಕೇಂದ್ರದೊಳಗೆ, ಈ ಜಾತ್ರೆ ಎನ್ನುವಂಥ ಈ ಶಿಕ್ಷಣ ಕೇಂದ್ರದೊಳಗೆ ಹೇಳಿದ್ರೆ ಜಾತ್ರೆಗಳು ಹೆಚ್ಚು ಅರ್ಥಪೂರ್ಣ ಆಗ್ತವೆ.